ಮಾಸ್ಟರ್ಸ್ಗೆ ನನ್ನ ವಂದನೆಗಳು. ಸೊ ಮಾಸ್ಟರ್ಸ್, ಇವತ್ತು ಜಾಲಹಳ್ಳಿಯಲ್ಲಿ ಅದ್ಭುತವಾಗಿ ಬೃಹತ್ ಸಸ್ಯಾಹಾರ ರ್ಯಾಲಿ ನಡೆಯಿತು. ಸೊ ಇದಕ್ಕೆಲ್ಲ ಕಾರಣ ಆ, ರಮ್ಯಾ ಮೇಡಮ್ ಆ ಇನಿಷಿಯೇಟಿವ್ ತಗೊಂಡಿದಾರಲ್ಲ, ನಾವು ಒಂದು ಜಸ್ಟ್ ಒಂದು ಸ್ಟೆಪ್ ಹಾಕಿದ್ರೆ ಹೇಗೆ ನಮಗೆ ಯೂನಿವರ್ಸ್ ಸಪೋರ್ಟ್ ಮಾಡುತ್ತೆ ಅಂತ ಇವತ್ತು ರಮ್ಯಾ ಮೇಡಮ್ನಿಂದನೇ ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ಆ ಮೇಡಮ್ಗೆ ಜೋರಾಗಿ ಚಪ್ಪಾಳೆ ಮಾಸ್ಟರ್. ಅವರಲ್ಲಿ ಆ ವಾಯ್ಸ್ ನೋಡಿದ್ರ, ಅವ್ರು ಮಾತಾಡಿಲ್ಲ, ಪತ್ರಿಜಿನೇ ಮಾತಾಡ್ಸಿದ್ದಾರೆ ಇವತ್ತು. ಯಾಕಂದ್ರೆ ಬಂದು ಬರುವಾಗ ನಾನು ಕೊಟ್ಟಿದ್ದೆ ಇದು, ಸರ್ ನಾನು ಏನ್ ಮಾತಾಡ್ಬೇಕು ಬರ್ತಾ ಇಲ್ಲ ಸರ್ ಅಂದ್ರು. ನೋ ಮೇಡಮ್, ನೀವು ಮಾತಾಡಿ ಅಂದ್ರು. ಸೊ ಇವಾಗ ನೋಡಿದ್ರೆ ಅವರೇ ತಗೊಂಡು ನಾನು ಎರಡು ನಿಮಿಷ ನಾನೇ ಮಾತಾಡ್ಬೇಕಂತ ತಗೊಂಡ್ರು. That is Patriji ಯಾವಾಗ್ಲೂ ಏನ್ ಮಾಡ್ತಾರೆ ಅಂದ್ರೆ ಪುಷ್ ಮಾಡ್ತಾರೆ, ನೀವು ಮಾತಾಡ್ರಿ ಫಸ್ಟ್ ಅಂತಾರೆ. ಸೊ ಅದಕ್ಕೆ ಮಸ್ತ್ ನಮ್ಗೆ ಎಲ್ಲರಿಗೂ ಏನಂದ್ರೆ ಸ್ಟೇಜ್ ಫಿಯರ್, ಆ ಭಯ ಅದೆಲ್ಲ ಆ ಮನಸ್ಸಿನಿಂದ ಬರುತ್ತೆ ನಮ್ಗೆ. ನಾವು ಯಾರು? ನಾವು ಶರೀರ ಅಲ್ಲ, ಮನಸ್ಸು ಅಲ್ಲ, ನಾವು ಬುದ್ಧಿ ಅಲ್ಲ, ನಾವು ಯಾರು? ಆತ್ಮೆ. ಆತ್ಮೆ ಪರಬ್ರಹ್ಮಂ. ಸೊ ಅದೇ ನಮ್ಗೆ ಪತ್ರೀಜಿ ಯಾವಾಗ್ಲೂ ಆ ಸತ್ಯದಲ್ಲಿ ಜೀವನ ಮಾಡ್ಬೇಕು ನಾವು. ಅಸತ್ಯದಿಂದ ಸತ್ಯದ ಕಡೆ ನಮ್ಮ ಪ್ರಯಾಣ, ಅಜ್ಞಾನದಿಂದ ಜ್ಞಾನದ ಕಡೆ ನಮ್ಮ ಪ್ರಯಾಣ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಸೊ ಆ ಪ್ರಯಾಣ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಮಾಸ್ಟರ್ಸ್? ನಾವು ಧ್ಯಾನ ಮಾಡ್ಬೇಕು ಮಾಸ್ಟರ್ಸ್. ಯಾಕಂದ್ರೆ ಎಲ್ಲರಿಗೆ ಪ್ರಾಬ್ಲಮ್ ಒಂದೇ, ಆ ಮನಸ್ಸೇ. ಇಲ್ಲಿ ಎಂಟು ಬಿಲಿಯನ್ ಪೀಪಲ್ ಇದ್ದಾರೆ, ಒಬ್ಬೊಬ್ಬರಲ್ಲಿ ಒಂದೊಂದ್ ತರ ಇದೆ ಮೈ ಮನಸ್ಸು. ಸೊ ಅದರಿಂದ ಇದೆಲ್ಲ ಆ ಸೃಷ್ಟಿ ಯಾವ ಮಾಡ್ಕೊಂಡಿರೋದು? ನಾವೇ ಮಾಡ್ಕೊಂಡಿರೋದು. ಸೃಷ್ಟಿ ನಾವು ಮಾಡ್ಕೊಂಡಿದ್ರೆ ಸ್ಥಿತಿ ಯಾರು ಮಾಡ್ಬೇಕು? ನಾವೇ ಸ್ಥಿತಿ ಮಾಡ್ಬೇಕು, ನಾವೇ ಲಯ ಮಾಡ್ಬೇಕು ಮಾಸ್ಟರ್ಸ್. ಸೊ ಇದು ಮಾಡ್ಬೇಕಂದ್ರೆ ನಾವು ಧ್ಯಾನ ಮಾಡ್ಬೇಕು. ಅದಕ್ಕೆ ಪತ್ರೀಜಿ ಯಾವಾಗ್ಲೂ ಹೇಳ್ತಾರೆ, ಸತ್ಯಂ ಶಿವಂ ಸುಂದರಂ ಅಂತಾರೆ. ಸತ್ಯಂ ಅಂದ್ರೆ ಸತ್ಯ ಏನು ಸತ್ಯ? ಶರೀರ ಸತ್ಯನ, ಮನಸ್ಸು ಸತ್ಯನ, ಬುದ್ಧಿ ಸತ್ಯನ? ನೋ, ಓನ್ಲಿ ಆತ್ಮ. ಯಾವುದು ನಿತ್ಯವಾಗಿರುತ್ತೋ ಅದೇ ಸತ್ಯ ಮಾಸ್ಟರ್ಸ್. ಸೊ ನಮ್ಮ ಧ್ಯಾಸ ಯಾವಾಗ್ಲೂ ಆ ನಿತ್ಯವಾಗಿರೋ ಆ ಆತ್ಮದ ಕಡೆನೇ ನಮ್ಮ ಲಕ್ಷ್ಯ ಇರಬೇಕು. ಗಮ್ಯವು ಗಮನ. ಪತ್ರೀಜಿ ಒಂದೇ ಹೇಳ್ತಾರೆ, ಲಕ್ಷ್ಯ, ಗಮ್ಯ, ಗಮನ. ಇದೇ ಮಾಸ್ಟರ್ ನಾವು ಭೂಮಂಡಲಕ್ಕೆ ಬಂದಿರೋದೇನು? ನನ್ನ ಬಗ್ಗೆ ನಾನು ತಿಳ್ಕೋಬೇಕು, ನಾನು ಯಾರು, ನಾನು ಎಲ್ಲಿಂದ ಬಂದಿದ್ದೀನಿ, ಸೊ ನನ್ನ ಪರ್ಪಸ್ ಏನಿಲ್ಲಿ, ಆ ಆತ್ಮ ಜ್ಞಾನ, ಆ ಬ್ರಹ್ಮ ಜ್ಞಾನ ಆ ತಿಳ್ಕೊಳ್ಳೋಕ್ಕೋಸ್ಕರನೇ ನಾವು ಇಲ್ಲಿ ಬರ್ತೀವಿ. ಬಟ್ ತಾಯಿ ಗರ್ಭನಿಂದ ಹೊರಗಡೆ ಬಂದ ತಕ್ಷಣ ಮರ್ತೋಗಿ ಈ ಭೂ- ಪ್ರಪಂಚಕ್ಕೆ ಧ್ಯಾಸದ ಮೇಲೆ ಹೋಗಿ ಕರ್ಮಗಳನ್ನ ಆಡ್ ಮಾಡಿಕೊಂಡು ದುಃಖದಲ್ಲಿ ಜೀವನ ಮಾಡ್ತಾ ಇದ್ವಿ. ಸೊ ನಮ್ಮ ಲಕ್ಷ್ಯ ದುಃಖನಿಂದ ದುಃಖರಾಹಿತ್ಯ, ಜನ್ಮನಿಂದ ಜನ್ಮರಾಹಿತ್ಯ, ಕರ್ಮನಿಂದ ಕರ್ಮರಾಹಿತ್ಯ. ಅಂದ್ರೆ ಏನು? Enlightenment, end of suffering. So ಇದೆಲ್ಲ ಹೊರಗಡೆ ಬರ್ಬೇಕಂದ್ರೆ ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ, ಧ್ಯಾನ ಪ್ರಚಾರ. ಸೊ ಇದು ನಾವು ರೆಗ್ಯುಲರ್ ಆಗಿ ಇದು ಮಾಡ್ತಾ ಇರುವಾಗ ನಮ್ಮನ್ನು ನಾವು ಯಾವಾಗಲೂ ಮರೆಯಲ್ಲ.
ಆ ಅವೇರ್ನೆಸ್ ಅಲ್ಲಿ, ಆ ಅರಿವಿನಿಂದ ಎಲ್ಲ ನೀವು ನಿಮ್ಮ ಪಾತ್ರಗಳು ಆಕ್ಟ್ ವೆಲ್ ಅಂತಾರೆ ಪತ್ರೀಜಿ, ಆಕ್ಟ್ ವೆಲ್. ಯಾವುದು ತಪ್ಪಿಸ್ಕೋಬೇಡಿ, ಹಿಮಾಲಯಸ್ಗೆ ಹೋಗಬೇಡಿ. ನೀವು ಮನೆಯಲ್ಲೇ ಇರಿ. ನಿಮಗೆ ಏನೇನು ರೆಸ್ಪಾನ್ಸ್, ಆಫೀಸ್ಗೆ ಹೋಗ್ತೀರಾ ಆಫೀಸ್ ವರ್ಕ್ ಮಾಡಿ, ಮನೆಯಲ್ಲಿದ್ರೆ ಅಡಿಗೆ ಮಾಡಿ, ತಂದೆ ತಾಯಿಗಳ ಜೊತೆ ಮಕ್ಕಳ ಜೊತೆ ಡ್ಯಾನ್ಸ್ ಮಾಡ್ತೀರಾ, ಸ್ವಿಮ್ಮಿಂಗ್ ಮಾಡ್ತೀರಾ, ಹಾರ್ಸ್ ರೈಡಿಂಗ್ ಮಾಡ್ತೀರಾ, ಎಲ್ಲ ಮಾಡಿ. ಬಟ್ ಏನ್ ಮಾಡಿದ್ರೇನು ನಾನು ಯಾರು ಅನ್ನೋ ಅರಿವು ಮರಿಬಾರ್ದು. That is the point. ನಾನು ಆ ಆತ್ಮೇ ಪರಬ್ರಹ್ಮ ಅನ್ನೋ ಪದ್ಮ ಭಾವನೆಯಿಂದ ನಾನು ಏನ್ ಮಾಡಿದ್ರೇನು ನೋ ಕರ್ಮ ನೋ ಜನ್ಮ. ನಾನು ಶರೀರ ಅನ್ನೋ ಭಾವನೆಯಿಂದ ಜನ್ಮ ಜೀವನ ಮಾಡಿದ್ರೆ ಮತ್ತೆ ನಾವು ಜ್ಞಾನ ಬಂದಿಲ್ಲ ನಮ್ಗೆ. ಸೊ ಮತ್ತೆ ಭೂಮಂಡಲಕ್ಕೆ ಬರ್ಬೇಕು. ಅದಕ್ಕೆ ಪತ್ರೀಜಿ ಯಾವಾಗ ಏನಂತಂದ್ರೆ ಮರಣಾನಂತರ ಜೀವನ ಬಗ್ಗೆ ನಿಮ್ಗೆ ಚೆನ್ನಾಗಿ ಅವಗಾಹನ ಇದ್ರೆ ನೀವು ಮರಣ ಮುಂಚೆನೆ ಹೇಗೆ ಜೀವನ ಮಾಡೋದು ಅನ್ನೋದು ನಮಗೆ ಗೊತ್ತಾಗುತ್ತೆ master. Die before you die ಅಂತ ಅಂದ್ರೆ ಏನು? ನಮ್ಮಲ್ಲಿರೋ ಈ ಶರೀರ ಅನ್ನೋ ಭಾವನೆಯಿಂದ ಈ ಅಟ್ಯಾಚ್ಮೆಂಟ್ಸ್, ಈ ಅರಿಷಡ್ ವರ್ಗಗಳು, ತಮೋಗುಣ, ರಜೋಗುಣ, ಸತ್ವಗುಣ, ಇದೆಲ್ಲ ನಮ್ದಲ್ಲ, ಈ ಶರೀರಕ್ಕೆ ಸಂಬಂಧಪಟ್ಟಿರೋದು, ಮನಸ್ಸಿಗೆ ಸಂಬಂಧಪಟ್ಟಿರೋದು. ಆತ್ಮ ಅಂದ್ರೆ ಏನು? ಜಸ್ಟ್ ಪ್ರೀತಿ, ಕರುಣ, ಕೃತಜ್ಞತ ಅಷ್ಟೇ. ಸಾಕ್ಷೀಭೂತವಾಗಿ ನೋಡೋದೇ. ಏನ್ ನಡೀತಾ ಇದ್ದಾರೆ ನಮ್ಮ ಎದುರುಗಡೆ, ಜಸ್ಟ್ ವಿಟ್ನೆಸ್ ಸೋಲ್ ಕಾನ್ಶಿಯಸ್ನೆಸ್ ಅಂದ್ರೆ. ಸೊ ಯಾವಾಗ ನಮ್ಗೆ ಆ ಸಾಕ್ಷೀಭೂತವಾಗಿ ನೋಡೋಕೆ ಆ, ಆ ಶಕ್ತಿ, ಆ ಜ್ಞಾನ ಬಂದಿದೆ ಅಂದ್ರೆ ನಿಮ್ಗೆ ಭೂಮಂಡಲದಿಂದ ಬಿಡುಗಡೆ ಮಾಸ್ಟರ್ಸ್. ಸೊ ಅದಕ್ಕೆ ಭೂಲೋಕ, ಭುವರ್ಲೋಕ, ಸುವರ್ಲೋಕ, ಜನಾಲೋಕ, ಮಹಾಲೋಕ, ತಪೋಲೋಕ, ಸತ್ಯಲೋಕ ಅಂತ. ಸತ್ಯಲೋಕಕ್ಕೆ ಎಂಟ್ರಿ ಆಗ್ಬೇಕಂದ್ರೆ ಏನು? ಈಗಲೇ ನೀವು ಆತ್ಮಕ ಆಗಿ ಜೀವನ ಮಾಡಿದ್ರೆ ಸತ್ಯಲೋಕ ಎಂಟ್ರಿ ಆಗುತ್ತೆ. ಇಲ್ಲ ನೀವು ಶರೀರದಿಂದಲೇ ಜೀವನ ಮಾಡಿದ್ರೆ ಭೂಲೋಕದಿಂದ ಭುವರ್ಲೋಕ ಹೋಗ್ತೀರಾ, ಭುವರ್ಲೋಕ ಸುವರ್ಲೋಕ ಅಷ್ಟೇ. ಪುನರಪಿ ಜನನ ಪುನರಪಿ ಮರಣ. ಸೊ ಅದರಿಂದ ಈ ಧ್ಯಾನ ಅನ್ನೋದು ಲಕ್ಸರಿ ಅಲ್ಲ masters, need of the hour. ಈ ಭೂಮಂಡಲದಲ್ಲಿರೋ ಪ್ರತಿಯೊಬ್ಬರು ಎಂಟು ಬಿಲಿಯನ್ ಪೀಪಲ್ ಇದ್ದಾರೆ. ಪ್ರತಿಯೊಬ್ಬರಿಗೆ ಈ ಧ್ಯಾನ ಪರಿಚಯ ಮಾಡಬೇಕು, ಪ್ರತಿಯೊಬ್ಬರು ಶಾಕಾಹಾರಿಗಳಾಗಬೇಕು, ಪ್ರತಿ ಮನೆ ಮೇಲೆ ಪಿರಮಿಡ್ಸ್ ಬರಬೇಕು. ಇದೇ ಪತ್ರೀಜಿ ಅವರ ಸಂಕಲ್ಪ. ಸೊ ಅದಕ್ಕೆ ನಾವು ಇವತ್ತು ಎಲ್ಲ ಸೇರಿದೀವಿ. ನಾವೆಲ್ಲರೂ ಅದೇ ಸಂಕಲ್ಪ, ನಮ್ಮ ಬಗ್ಗೆ ನಾವು ಮರಿಬಾರದು. ಫಸ್ಟ್ ಗುರಿ ನನ್ನ ಮೇಲೇನೆ, ನನ್ನಲ್ಲಿ ಏನೇನ್ ಬ್ಲಾಕ್ಸ್ ಇದೆಯೋ ಅದು ಕ್ಲಿಯರ್ ಮಾಡ್ಕೋಬೇಕು. ಸೊ ಅದಕ್ಕೆ ಈ ತರ ರ್ಯಾಲೀಸ್ ಆಗ್ಲಿ, ಯಜ್ಞಗಳಾಗ್ಲಿ, ಯಾಗಗಳಾಗ್ಲಿ, ಎಲ್ಲಿ ಏನ್ ನಡೀತಾ ಇದೋ ಅವ್ರು ಕರೀತಾರೋ ಏನೋ ಸಂಬಂಧ ಇಲ್ಲ ಮಾಸ್ಟರ್ಸ್. ನಾವು ಹೋಗಿ ಜಾಯಿನ್ ಆಗ್ಬೇಕು. ಏನ್ ಕರೀಬೇಕು ನಿಮ್ಗೆ ಕರೆಯೋ ಅವಶ್ಯಕತೆನೇ ಇಲ್ಲ. ಹೋಗ್ಬೇಕು, ನಮ್ಮ ಕೆಲಸ ಏನಿದೆಯೋ ಅಲ್ಲಿ ಮಾಡಿ ಆ ಎನರ್ಜೀಸ್ ತಗೊಂಡು ಈ ಭೂಮಂಡಲ ಎಲ್ಲ ಆ ಸುವರ್ಣ ಕರ್ನಾಟಕ, ಸುವರ್ಣ ಭಾರತ, ಸುವರ್ಣ ಭಾರತ, ಸುವರ್ಣ ಪ್ರಪಂಚ, ಧ್ಯಾನ ಜಗತ್, ಪಿರಮಿಡ್ ಜಗತ್, ಶಾಕಾಹಾರ ಜಗತ್. Thank you masters. ಇದು ಅವಕಾಶ ಕೊಟ್ಟಿದ್ದಕ್ಕೆ thank you, thank you, thank you.